ಈಗ ನಾನು ಯಾವ ಮಹಾನ್ ನಾಯಕನ ಬಗ್ಗೆ ಹೇಳಕ್ ಹೊರಟಿದ್ದೀನೋ ಆ ವ್ಯಕ್ತಿಯ ಜಾತಿ ಯಾವುದು, ಸಮುದಾಯ ಯಾವುದು ಅಂತ ಮಾತ್ರ ನಮ್ಮ ದೇಶದವ್ರಿಗೆ ಗೊತ್ತು. ಆದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ, ಆ ವ್ಯಕ್ತಿಯ ಗೊತ್ತು, ಆ ವ್ಯಕ್ತಿಯ ಜ್ಞಾನದ ಸಂಪತ್ತು ಏನು ಅಂತ ಇಡೀ ಜಗತ್ತಿಗೆ ಗೊತ್ತು.
ನಿಜವಾದ ಸ್ಟ್ರಗಲ್ ಅಂದ್ರೆ ಏನು, ಅದಕ್ಕೆ ಪರಿಹಾರ ಏನು? ಒಂದು real motivational, real inspiration story ಇದು.
ನಮ್ ಜೀವನದಲ್ಲಿ ತುಂಬಾ ಕಷ್ಟ ಇದೆ, ನಮ್ಮ ಎಲ್ಲಾ ಕೆಲಸಗಳಿಗೂ ಸಮಸ್ಯೆಗಳು ಎದುರಾಗುತ್ತೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ಲ, ನಮ್ಮ ಜೀವನ ಹಾಳಾಗೋಯ್ತು ಅಂತ ಜೀವನದ ಮೇಲೆ ಜಿಗುಪ್ಸೆಗೊಂಡು ಬೇಸತ್ತು ಹೋದವರು, ಬೇಸತ್ತು ಹೋಗದೆ ಇರೋರು, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕಾದಂತಹ ಮಹಾನ್ ನಾಯಕನ ಕತೆ ಹೇಳಕ್ ಹೊರಟಿದ್ದೀನಿ ಇವತ್ತು.
ಈ ಜಾತಿಯಲ್ಲಿ ಹುಟ್ಟಿದ ಮಕ್ಕಳಿಗೆ ಶಾಲೆಯಲ್ಲಿ ಪ್ರವೇಶ ಸಿಗ್ತಿರ್ಲಿಲ್ಲ. ಈ ಮಹಾನಾಯಕನ ತಂದೆ ಸೇನೆಯಲ್ಲಿ ಸುಬೇದಾರಾಗಿದ್ರು ಅಂತ ಅದ್ ಹೆಂಗೋ ಶಾಲೆಯಲ್ಲಿ ಪ್ರವೇಶ ಸಿಗುತ್ತೆ.
ಅನ್ಯ ವಿದ್ಯಾರ್ಥಿಗಳ ಹಾಗೆ ಶಾಲೆಯ ಬೆಂಚ್ ಮೇಲೆ ಕೂತ್ಕೊಳ್ಳೋ ಅವಕಾಶ ಇವರಿಗಿರ್ಲಿಲ್ಲ. ಆ ವಿದ್ಯಾರ್ಥಿಗಳು ಚಪ್ಪಲಿ ಬಿಡೋ ಕ್ಲಾಸ್ ರೂಮಿನ ಮೂಲೆಯಲ್ಲಿ ಕೂತ್ಕೊಳ್ಬೇಕಾಗಿತ್ತು.
ಇವತ್ ನಾವೇನ್ ಮಹಾನ್ ನಾಯಕ ಅಂತ ಕರಿತೀವಲ್ಲ, ಈ ಮಹಾನ್ ನಾಯಕನ ಜೊತೆ ಕೂತ್ಕೊಂಡು ಯಾರು ಊಟ ಮಾಡ್ತಾ ಇರ್ಲಿಲ್ಲ, ಅವ್ರ ಜೊತೆ ಯಾರು ಕೂಡ ಮಾತಾಡ್ತಾ ಇರ್ಲಿಲ್ಲ.
ದಾಹ ಬಾಯಾರಿಕೆ ಅಂತ ಆದ್ರೆ ಎಲ್ರು ಕುಡಿಯೋ ನೀರಿನ ಮಡಿಕೆಯಿಂದ ನೀರು ಕುಡಿಯೋ ಅಧಿಕಾರ ಕೂಡ ಇರ್ಲಿಲ್ಲ ಈ ಮಹಾನ್ ನಾಯಕನಿಗೆ. ಒಮ್ಮೆ ಯೋಚನೆ ಮಾಡಿ, ಇವತ್ತು ನಾವು ಲಕ್ಷಾಂತರ ಫೀಸ್ಗಳನ್ನ ಕೊಟ್ಟು ದೊಡ್ಡ ದೊಡ್ಡ ಶಾಲಾ ಕಾಲೇಜ್ಗಳಲ್ಲಿ ಅಡ್ಮಿಷನ್ ಮಾಡ್ತೀವಿ, ಓದಕ್ ಹೋಗ್ತೀವಿ. ಆ ಶಾಲೆಯಲ್ಲಿ ಅಥವಾ ಕಾಲೇಜಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಆ ಶಾಲೆ ಸರಿ ಇಲ್ಲ, ಫೆಸಿಲಿಟಿ ಸರಿ ಇಲ್ಲ, ಶಿಕ್ಷಕರು ಅಪ್ಪಿತಪ್ಪಿ ಮಾತಾಡ್ಬಿಟ್ರೆ ಸಾಕು, ಮಕ್ಕಳು ಶಾಲೆಗೆ ಹೋಗೋದನ್ನೇ ನಿಲ್ಲಿಸ್ಬಿಡ್ತಾರೆ. ಈಗಂತೂ ಅದರಲ್ಲೂ ತಂದೆ ತಾಯಿಗಳು ಶಿಕ್ಷಕರ ವಿರುದ್ಧ ಉಗ್ರ ಹೋರಾಟನೇ ಮಾಡ್ಬಿಡ್ತಾರೆ.
ಆಗ್ಲಿಂದ ಮಹಾನ್ ನಾಯಕ ಮಹಾನ್ ನಾಯಕ ಅಂತ ಹೇಳ್ತಾ ಇದೀವಿ. ಒಬ್ಬ ಭಾರತೀಯರಾಗಿ ತುಂಬಾ ಹೆಮ್ಮೆ ಆಗುತ್ತೆ ನನ್ಗೆ ಈ ವ್ಯಕ್ತಿಯನ್ನ ಮಹಾನ್ ನಾಯಕ ಅಂತ ಹೇಳಕ್.
ಕೆಲವೊಮ್ಮೆ ತುಂಬಾ ಬೇಜಾರಾಗುತ್ತೆ, ನಮ್ಮ ದೇಶದಲ್ಲಿ ಈ ಮಹಾನ್ ವ್ಯಕ್ತಿತ್ವ ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ ಅಂತ. ಸುಮ್ಮನೆ ಈ ವ್ಯಕ್ತಿತ್ವವನ್ನ ಮಹಾನ್ ನಾಯಕ, ಸಂವಿಧಾನ ಶಿಲ್ಪಿ ಅಂತ ಕರೆಯಲ್ಲ. ಈ ಮಹಾನ್ ನಾಯಕನ ಹಿಂದಿನ ಸಂಘರ್ಷದ ಹಾದಿಯ ಬಗ್ಗೆ ತಿಳ್ಕೊಂಡ್ರೆ, ನಿಜವಾಗ್ಲೂ ಆ ವ್ಯಕ್ತಿ ಅನುಭವಿಸಿದ ಕಷ್ಟದ ದಿನಗಳನ್ನ ನೆನೆಸ್ಕೊಂಡ್ರೆ ಇವತ್ತು ನಾವು ಎಷ್ಟೊಂದು ಶ್ರೀಮಂತಿಕೆಯಿಂದ ಕೂಡಿದ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ಅನ್ಸುತ್ತೆ ನಮ್ಗೆ.
ಖಡಕ್ ಭಾರತೀಯರಿಗೆ ಖಡಕ್ ಭಾರತದ ಈ ಪುಟಕ್ಕೆ ಸ್ವಾಗತ. ನಾನು harshitha br.
ನಾನು ಕೃಷ್ಣ ರುಕ್ಮಿಣಿ ಪುತ್ರ ಕಾರ್ತಿಕ್ ರಾಯ್ಕರ್, ನಮ್ಮ ದೇಶದ ಮೊದಲ ಕಾನೂನು ಮಂತ್ರಿ, ಸಂವಿಧಾನ ಶಿಲ್ಪಿ, ದೇಶ ಕಂಡ ಅದ್ಭುತ ರಾಜಕಾರಣಿ, ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಸಮಾಜ ಸುಧಾರಕ, ದೂರದೃಷ್ಟಿಯ ಚಿಂತಕ, ಮಹಾ ಮಾನವತಾವಾದಿ, ಮಹಾ ಮೇಧಾವಿ, ಮಾನವ ಹಕ್ಕುಗಳ ಹೋರಾಟಗಾರ, ಕಾರ್ಮಿಕ ಮತ್ತು ಮಹಿಳಾ ಹಕ್ಕುಗಳ ಸಂರಕ್ಷಕ, ಲೇಖಕ ಮತ್ತು ವಾಗ್ಮಿ, ಬ್ಯಾರಿಸ್ಟರ್, ನಮ್ಮ Bharat Ratna ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳಿದುಕೊಳ್ಳೋಣ. ಇದು ಕೇವಲ ಒಂದು ಹೆಸರಲ್ಲ, ನಮ್ಮ ದೇಶದ intellectual brand.
Take a decision in common and march in a cooperative way on that road which is bound to lead us to you. Our difficulty is not with regard to the ultimate. Our difficulty is with regard to the beginning. Chairman, therefore, I like a strong, united center.
ಮುಂಬೈ ವಿಶ್ವವಿದ್ಯಾಲಯದಿಂದ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿ, ಜಗತ್ತಿನ ಟಾಪ್ ಯೂನಿವರ್ಸಿಟಿಗಳಲ್ಲಿ ಒಂದಾದ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಅರ್ಥಶಾಸ್ತ್ರ ಮತ್ತು ಸಮಾಜಶಾಸ್ತ್ರ ವಿಷಯದಲ್ಲಿ MA ಪದವಿ, ಅದೇ ವಿಶ್ವವಿದ್ಯಾಲಯದಲ್ಲಿ PhD ಪದವಿ, ನಂತರ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ MSc ಮತ್ತು DSc ಪದವಿ, ಗ್ರೇಸಿನ್ ಇಂದ ಬ್ಯಾರಿಸ್ಟರ್ ಇನ್ ಲಾ ಪದವಿ ಪಡೆಯುವಂತಹ ವ್ಯಕ್ತಿ ಯಾರು ಅಂತ ಕೇಳಿದ್ರೆ, ಇಷ್ಟೆಲ್ಲಾ ಪದವಿಗಳನ್ನ ಪಡೆಯೋದು ಅತಿ ಶ್ರೀಮಂತ ಅಪ್ಪನ ಅತ್ಯಂತ ಶ್ರೀಮಂತ ಮಗ, ಮೊಮ್ಮಗ ಅಂತ ನಮ್ಗನ್ಸ್ಬೋದು. ನೋ, ಈ ಎಲ್ಲಾ ಪದವಿಗಳನ್ನ ಪಡೆದಿದ್ದು ತನ್ನ 5-6ನೇ ವಯಸ್ಸಿನಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಚಪ್ಪಲಿ ಬಿಡುವ ಜಾಗದಲ್ಲಿ ಆ ಮೂಲೆಯಲ್ಲಿ ಕೂತ್ಕೊಂಡು ಬೇರೆಯವ್ರಿಗೆ ನಾನು ಸ್ವಲ್ಪ ಟಚ್ ಆದ್ರೂ ಕೂಡ ಎಲ್ಲಿ ನನ್ನನ್ನ ಬೈತಾರೆ, ಹೊಡಿತಾರೆ ಅನ್ನೋ ಭಯದಿಂದ ಬಾಯಾರಿಕೆ ದಾಹ ಆದ್ರೆ ನೀರ್ ಕುಡಿಯೋಕು ಅಂಜುವಂತಹ, ನನ್ ಜೊತೆ ಯಾಕೆ ಹೀಗ್ ಮಾಡ್ತಿದ್ದಾರೆ, ಇದೆಲ್ಲ ಏನ್ ನಡೀತಾ ಇದೆ ಅಂತ ಅರ್ಥವಾಗದ ಒಬ್ಬ ಸಾಮಾನ್ಯ ಬಾಲಕ ತನ್ನ ಕಠಿಣ ಪರಿಶ್ರಮದಿಂದ ಅಪಮಾನ ಅವಮಾನಗಳನ್ನ ಸಹಿಸಿಕೊಂಡು ಗಳಿಸಿದ ಪದವಿ ಪಾಂಡಿತ್ಯವಿದು. ಅವರ ಸಮುದಾಯದಲ್ಲಿ ಮ್ಯಾಟ್ರಿಕ್ ಪರೀಕ್ಷೆಯನ್ನ ಪಾಸ್ ಆದಂತಹ ಮೊದಲಿಗರು ಡಾಕ್ಟರ್ BR Ambedkar. 3 PhD, 32 ಡಿಗ್ರಿಗಳು, 64 ವಿಷಯಗಳ ಜ್ಞಾನ, 9 ಭಾಷೆಗಳ ಬಲ್ಲಂತಹ ಡಾಕ್ಟರ್ BR Ambedkar 14 April 1891ರಲ್ಲಿ ಮಧ್ಯಪ್ರದೇಶದ ಮಾಹೋ ಎಂಬ ಮಿಲಿಟರಿ ಕ್ಯಾಂಪ್ ಅಲ್ಲಿ ಹುಟ್ಟುತ್ತಾರೆ. ತಂದೆಯಾದ ರಾಮ್ಜಿ ಮಾಲೋಜಿ ಸಕ್ಪಾಲ್ ಮತ್ತು ತಾಯಿ ಭೀಮಾಬಾಯಿಯ 14ನೇ ಪುತ್ರ ಡಾಕ್ಟರ್ BR Ambedkar. ತಂದೆ ರಾಮ್ಜಿ ಸಕ್ಪಾಲ್ ಸೈನ್ಯದಲ್ಲಿ ಸುಬೇದಾರರಾಗಿದ್ರು. ರಾಮ್ಜಿ ಸಕ್ಪಾಲರಿಗೆ ಹುಟ್ಟಿದ 14 ಮಕ್ಕಳಲ್ಲಿ ಬದುಕುಳಿದವರು ಕೇವಲ 5 ಮಕ್ಕಳು. ಮಂಜುಳಾ, ಬಲರಾಮ್, ತುಳಸಿ, ಆನಂದರಾವ್ ಮತ್ತೆ ನಮ್ಮ mahanayaka ಭೀಮ್ರಾವ್. ಭೀಮ್ರಾವ್ ಅಂತ ಹೆಸರು ಹೇಗ್ ಬಂತು ಗೊತ್ತಾ? ತಾಯಿ ಭೀಮಾಬಾಯಿ ಈ ಹೆಸರನ್ನ ಇಡ್ತಾಳೆ. ಭೀಮಾಬಾಯಿಯಿಂದ ಭೀಮಾಬಾಯಿಯ ಪುತ್ರ ಮಗ ಭೀಮ್ರಾವ್ ಆಗ್ತಾನೆ. ಸುಭಾಷ್ ಚಂದ್ರ ಬೋಸರನ್ನ ನಾವು ಪ್ರೀತಿಯಿಂದ ನೇತಾಜಿ ಅಂತ ಕರಿತೀವಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ ನನ್ಹೇ ಅಂತ ಕರಿತೀವಿ, ರವೀಂದ್ರನಾಥ್ ಟ್ಯಾಗೋರ್ ಅವರನ್ನ ಗುರುದೇವ ಅಂತ ಹೇಗೆ ಪ್ರೀತಿಯಿಂದ ಕರಿತೀವೋ ಹಾಗೆ ನಮ್ಮ ಮಹಾನ್ ನಾಯಕ ಡಾಕ್ಟರ್ BR Ambedkar ಅವ್ರಿಗೆ ಪ್ರೀತಿಯಿಂದ ಎಲ್ರು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂತ ಕರೀತಾರೆ. ಈ ಬಾಬಾ ಸಾಹೇಬರ ತಂದೆ ರಾಮ್ಜಿ ಸಕ್ಪಾಲರ ಕುಟುಂಬದ ಒಬ್ರು ಹಿರಿಯರು ಮೊದಲೇ ಭವಿಷ್ಯವಾಣಿಯನ್ನ ನುಡಿದಿರ್ತಾರೆ. ಈಗ ಜನ್ಮ ಪಡೆಯುವಂತಹ ಈ ಬಾಲಕ ಜಗತ್ ಪ್ರಸಿದ್ಧಿಯನ್ನ ಪಡೆದು ಒಳ್ಳೆಯ ಹೆಸರನ್ನ ಮಾಡ್ತಾನೆ ಅಂತ. ರಾಮ್ಜಿ ಮತ್ತೆ ಭೀಮಾಬಾಯಿ ಮಗನಿಗೆ ಒಳ್ಳೆಯ ವಿದ್ಯೆಯನ್ನ ಕೊಡ್ಬೇಕು ಅಂತ ಪಣ ತೊಡ್ತಾರೆ. ಭೀಮ್ರಾವ್ ಹುಟ್ಟಿದ 2 ವರ್ಷಕ್ಕೆ ತಂದೆಗೆ ಸೈನ್ಯದಿಂದ ನಿವೃತ್ತಿ ಸಿಗುತ್ತೆ. ಮಧ್ಯಪ್ರದೇಶದ ಮಾಹೋದಿಂದ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ದಾಪೋಲಿಗೆ ಬರ್ತಾರೆ. ಅಂಬೇಡ್ಕರ್ ಅವರ ಪೂರ್ವಜರ ಮೂಲ ಊರು ಇದೆ ಅಂತ ಹೇಳಲಾಗುತ್ತೆ. ಭೀಮ್ರಾವ್ ಅವರ ಕಷ್ಟ ಎಂಥದ್ದು ಅಂದ್ರೆ, ಅವರ ಜೀವನದ ಪ್ರತಿಯೊಂದು ಘಟ್ಟದಲ್ಲಿ ಅವರು ಕಷ್ಟವನ್ನ ಅನುಭವಿಸ್ತಾನೆ ಬಂದ್ರು. ಬಾಲ್ಯದಲ್ಲಿ ಅವರ ಜಾತಿಯ ಹೆಸರ ಮೇಲೆ ಅವರನ್ನ ಯಾರು ಮುಟ್ಟಿಸ್ಕೊಳ್ತಾ ಇರ್ಲಿಲ್ಲ. ಕೂದಲು ಕತ್ತರಿಸುವವರು ಕೂಡ ಅಂಬೇಡ್ಕರ್ನ ಕೂದಲು ಕತ್ತರಿಸ್ಬಿಟ್ರೆ ಎಲ್ಲಿ ಅವರು ಅಪವಿತ್ರರಾಗ್ತಾರೆ ಅಂತ ಕೂದಲು ಕೂಡ ಅವರ ಅಕ್ಕ ಕತ್ತರಿಸ್ತಾ ಇದ್ರು. ಸಾರ್ವಜನಿಕ ಬಾವಿಯಲ್ಲಿ ನೀರ್ ತಗೊಳಂಗಿಲ್ಲ, ನೀರ್ ತಗೊಂಡು ಕುಡಿದು ಬಿಟ್ರೆ ಆ ನೀರು, ಆ ಬಾವಿ ಅಪವಿತ್ರ ಆಗುತ್ತೆ ಅಂತ ನಂಬಿಕೆ. ಶಾಲೆಯಲ್ಲಿರುವ ಪ್ಯೂನ್ ಕೂಡ ಅಂಬೇಡ್ಕರ್ ಅವರನ್ನ ಮುಟ್ಟುತ್ತಾ ಇರ್ಲಿಲ್ಲ, ದೂರದಲ್ಲೇ ನಿಂತ್ಕೋತಿದ್ದ. ಇಷ್ಟೆಲ್ಲ ಸಮಸ್ಯೆ ಸಂಕಷ್ಟಗಳನ್ನ ಸಹಿಸಿಕೊಂಡು ಮುನ್ನಡೀತಾರೆ ಡಾಕ್ಟರ್ BR Ambedkar. ಡಾಪೋಲಿಯಿಂದ ಮತ್ತೆ ಫ್ಯಾಮಿಲಿ ಸತಾರಗೆ ಟ್ರಾನ್ಸ್ಫರ್ ಆಗುತ್ತೆ. ಭೀಮ್ರಾವ್ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಅಲ್ಲೇ ಸತಾರದಲ್ಲೇ ಮುಗಿಸ್ತಾರೆ. ಭೀಮ್ರಾವ್ 6 ವರ್ಷದ ಬಾಲಕನಾಗಿದ್ದಾಗ ಆತನ ತಾಯಿ ಭೀಮಾಬಾಯಿ ದೀರ್ಘಕಾಲದ ಅನಾರೋಗ್ಯದಿಂದ ಸಾವನ್ನಪ್ತಾಳೆ. ನೋಡಿ, ಥಿಂಕ್ ಮಾಡಿ, ಒಂದ್ ಕಡೆ ತಾಯಿ ಇಲ್ಲ, ಸಮಾಜ ತುಂಬಾ ಕೀಳಾಗಿ ನೋಡ್ತಾ ಇದೆ, ತುಂಬಾ ಚಿಕ್ಕ ವಯಸ್ಸು. ಆ ಬಾಲಕನ ಪರಿಸ್ಥಿತಿ ನಿಜವಾಗ್ಲೂ ನಾವು ಇಮ್ಯಾಜಿನ್ ಕೂಡ ಮಾಡಕ್ಕಾಗಲ್ಲ. ತಾಯಿಯ ಸಾವಿನ ನಂತರ ಭೀಮ್ರಾವರನ್ನ ನೋಡಿಕೊಂಡಿದ್ದು ಅತ್ತೆಯಾದಂತಹ ಮೀರಾ. ಮೀರಾ ಮದುವೆ ಆಗ್ಲಿಲ್ಲ, ತನ್ನ ಅಣ್ಣನ ಮಕ್ಕಳನ್ನೇ ತನ್ನ ಮಕ್ಕಳು ಅಂತ ಭಾವಿಸಿ ನೋಡ್ಕೋತಾಳೆ. ಶಾಲೆಯಲ್ಲಿ ಇವರು ಅಸ್ಪೃಶ್ಯರು, ತುಂಬಾ ಕೀಳು ಜಾತಿಯವರು, ಇವರನ್ನ ಮುಟ್ಟಬಾರದು, ಈ ತರಹ ಮಾನಸಿಕತೆಯಿಂದ ಅವರಿಗೆ ತುಂಬಾ ಕೀಳಾಗಿ ನೋಡ್ತಾ ಇದ್ರು. ಆದ್ರೆ ತಂದೆಯಾದಂತಹ ರಾಮ್ಜಿ ಸಕ್ಪಾಲ್ ಮಕ್ಕಳಿಗೆ ರಾಮಾಯಣ ಮಹಾಭಾರತದ ಕತೆಗಳನ್ನ, ನೀತಿ ಕತೆಗಳನ್ನ ಹೇಳಿ ಅವ್ರಿಗೆ ಒಳ್ಳೆಯ ಮಾನವೀಯ ಗುಣಗಳನ್ನ ಕಲಿಸ್ಕೊಟ್ರು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತೀವಿ. ಪಾಪ ತಾಯಿ ತೀರಿಕೊಂಡ ನಂತರ ಗುರುವಿನ ಸ್ಥಾನವನ್ನ ತುಂಬಿದ್ದು ರಾಮ್ಜಿ ಸಕ್ಪಾಲ್ ಅವರ ತಂದೆ. ಶಾಲೆಯಲ್ಲಿ ತುಂಬಾ ಅವಮಾನ ಅಪಮಾನದಿಂದ ನೊಂದ ಭೀಮ್ರಾವ್ಗೆ ಒಬ್ರು ಗುರುಗಳು ಸಿಗ್ತಾರೆ. ಈ ಕ್ಯೂಟ್ನೆಸ್ ನೋಡಿ, ಈ ಸ್ಕಿನ್ ಟೋನ್ ನೋಡಿ, ಮೇಲ್ಜಾತಿ ಕೀಳ್ಜಾತಿ ಅಂತ ನೋಡಿ, ಫೇವರೆಟಿಸಮ್ ನೆಪೋಟಿಸಮ್ ಮಾಡೋ ಶಿಕ್ಷಕರ ಮಧ್ಯ ಒಬ್ಬ ನಿಜವಾದ ಗುರು ಇದ್ದೇ ಇರ್ತಾನೆ. ಶಿಕ್ಷಕ ಎನ್ನುವ ಪದಕ್ಕೆ ಸರಿಯಾದ ಸೂಕ್ತ ಅರ್ಥವನ್ನ ಕೊಡುವ ವ್ಯಕ್ತಿ ಇರ್ತಾನಲ್ಲ, ಅಂಥದ್ದೊಂದು ವ್ಯಕ್ತಿತ್ವ ಈ ಶಾಲೆಯಲ್ಲಿತ್ತು. ಅವ್ರ ಹೆಸರು ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್. ಇವರು ಭೀಮ್ರಾವನ ಪ್ರತಿಭೆಯನ್ನ ಗುರುತಿಸಿ ಆತ ಮುಂದೆ ಬರಬೇಕು ಅಂತ ಬಯಸಿದ ಮಹಾನ್ ವ್ಯಕ್ತಿ. ಭೀಮ್ರಾವ್ ಅವ್ರಿಗೆ ಅಂಬೇಡ್ಕರ್ ಅಂತ ಸರ್ನೇಮ್ ಬಂದಿದ್ದೆ ಈ ಗುರುಗಳಿಂದ. ಮೊದಲು ಅವ್ರ ಹೆಸರು ಭೀಮ್ರಾವ್ ರಾಮ್ಜಿ ಸಕ್ಪಾಲ್ ಆಗಿತ್ತು. ಮುಂದೆ ಅವರ ತಂದೆಯವರು ಶಾಲೆಯ ದಾಖಲಾತಿಯಲ್ಲಿ ಅವರ ಸರ್ನೇಮ್ ಅನ್ನ ಅಂಬೇವಾಡೇಕರ್ ಅಂತ ಬದಲಾಯಿಸ್ತಾರೆ. ಅಂಬೇವಾಡೇಕರ್ ಅನ್ನೋದು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ ಬರುವಂತ ಒಂದು ಊರು. ಮುಂದೆ ಗುರುಗಳಾದಂತಹ ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್ ಅವರು ತಮ್ಮ ಸರ್ನೇಮ್ ಅನ್ನ ತಮ್ಮ ಪ್ರಿಯ ಶಿಷ್ಯನಾದಂತಹ ಭೀಮ್ರಾವ್ನ ಶಾಲೆಯ ದಾಖಲಾತಿ ಪುಸ್ತಕದಲ್ಲಿ ಬದಲಾಯಿಸ್ತಾರೆ. ಅಂಬೇವಾಡೇಕರ್ ಅಂತ ಇದ್ದಿದ್ದನ್ನ ಅಂಬೇಡ್ಕರ್ ಅಂತ ಬದಲಾಯಿಸ್ತಾರೆ. ಈ ಸರ್ನೇಮ್ ಭೀಮ್ರಾವ್ ಅವರಿಗೆ ಜಗತ್ತಿನಲ್ಲಿ ಒಂದು ಹೊಸ ಪರಿಚಯವನ್ನ ನೀಡುತ್ತೆ, ಇದೊಂದು ಬ್ರ್ಯಾಂಡ್ ಆಗುತ್ತೆ. ಇನ್ನೊಂದು ಮಹತ್ವದ ವಿಷಯ ಏನಂದ್ರೆ, ನಾವು ಪ್ರತಿ ಸಾರಿ ಬ್ರಾಹ್ಮಣರು ತುಂಬಾ ಕಿರುಕುಳ ಕೊಟ್ರು, ಅವರಿಗೆ ತುಂಬಾ ಟಾರ್ಚರ್ ಕೊಟ್ರು ಅಂತ ಮಾತ್ರ ಓದ್ತೀವಿ. ಆದ್ರೆ ಇನ್ನೊಂದು ವಿಷಯ ನಾವು ತಿಳ್ಕೊಳ್ಬೇಕಾಗಿರೋದು ಏನಂದ್ರೆ, ಅಂಬೇಡ್ಕರ್ ಅವರ ಪ್ರತಿಭೆಯನ್ನ ಗುರುತಿಸಿ ಅಂಬೇಡ್ಕರ್ ಅಂತ ಸರ್ನೇಮ್ ಕೊಟ್ಟಂತಹ ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್ ಇದೇ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಇವರ ಪ್ರಾಥಮಿಕ ಶಿಕ್ಷಣ ಸತಾರದಲ್ಲಿ ಮುಗಿಯುತ್ತೆ. ಇನ್ನೇನು ಅಪಮಾನ ಅವಮಾನ ಎಲ್ಲ ಇಲ್ಲಿಗೆ ಮುಗೀತು, ಹೈಸ್ಕೂಲ್ ಕಲಿಯೋಕೆ ನಾನು ಮುಂಬೈಗೆ ಹೋಗ್ತಾ ಇದ್ದೀನಿ ಅಲ್ಲಿ ಯಾವುದೇ ತರದ ಅಪಮಾನ, ಅವಮಾನ, ಅಸಹ್ಯ ಮಾಡೋದು ಇರಲ್ಲ ಅಂತ ಅನ್ಕೊಂಡಿರ್ತಾರೆ ಅಂಬೇಡ್ಕರ್. ತಂದೆ ರಾಮ್ಜಿ ಸಕ್ಪಾಲ್ ಅವರು ಬಾಂಬೆಯ ಕಾರ್ಮಿಕ ಬಡಾವಣೆ ಪರೇಲ್ ಅಲ್ಲಿ ಒಂದು ತುಂಬಾ ಚಿಕ್ಕದಾದ ಕೋಣೆಯನ್ನ ಬಾಡಿಗೆಗೆ ತಗೊಳ್ತಾರೆ. ಭೀಮ್ರಾವ್ ಅವರನ್ನ ಮುಂಬೈನ ಒಂದು ಪ್ರಖ್ಯಾತ ಶಾಲೆ ಎಲ್ಫಿನ್ಸ್ಟನ್ ಹೈಸ್ಕೂಲ್ಗೆ ಸೇರಿಸ್ತಾರೆ. ಇನ್ನೇನು ಮೇಲು ಕೀಳು ಅನ್ನೋ ಭಯ ಇಲ್ಲ ಅಂತ ಖುಷಿಯಲ್ಲಿರೋ ಅಂಬೇಡ್ಕರ್ ಮತ್ತೆ ಅದೇ ಪರಿಸ್ಥಿತಿಯನ್ನ ನೋಡ್ಬೇಕಾಗತ್ತೆ. ಅಂಬೇಡ್ಕರ್ ಶಾಲೆಯಲ್ಲಿ ಸಂಸ್ಕೃತ ಕಲಿಬೇಕು ಅಂತ ಬಯಸ್ತಾರೆ. ಆದ್ರೆ ಸಂಸ್ಕೃತ ಟೀಚರ್ ಇವ್ರಿಗೆ ಸಂಸ್ಕೃತ ಕಲ್ಸಕ್ಕೆ ನಿರಾಕರಿಸ್ತಾರೆ. ಬದಲಾಗಿ ಪಾರ್ಸಿ ಭಾಷೆಯನ್ನ ಕಲಿಬೇಕಾಗತ್ತೆ. ಆದ್ರೆ ಮುಂದೊಂದಿನ ಅಂಬೇಡ್ಕರ್ ಸ್ವತಃ ಸಂಸ್ಕೃತ ಭಾಷೆಯನ್ನ ಕಲಿತಾರೆ. ನಮ್ಗೆ ಗೊತ್ತಿರಬೇಕಾದ ಅಡಿಷನಲ್ ವಿಷಯ ಏನಂದ್ರೆ, 14ನೇ ಸೆಪ್ಟೆಂಬರ್ 1949ರ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿಯಲ್ಲಿ ಭಾಷೆ ಕುರಿತು ಡಿಬೇಟ್ ನಡೀತಾ ಇರಬೇಕಾದ್ರೆ ಯಾವ ಭಾಷೆಯನ್ನ ದೇಶದ ಅಧಿಕೃತ ರಾಷ್ಟ್ರ ಭಾಷೆ ಅಂತ ಕರಿಬೇಕು ಅಂತ ಮಾತುಕತೆ ಆಗ್ಬೇಕಾದ್ರೆ ಅಂಬೇಡ್ಕರ್ ಹೇಳ್ತಾರೆ, ಸಂಸ್ಕೃತ ಭಾಷೆ ನಮ್ಮ ದೇಶದ ರಾಷ್ಟ್ರ ಭಾಷೆ ಆಗ್ಬೇಕು ಅಂತ. ಇನ್ನೊಂದು ವಿಷಯ ಗೊತ್ತಿರಲಿ, ನಮ್ಮ ದೇಶಕ್ಕೆ ಯಾವುದೇ ರಾಷ್ಟ್ರ ಭಾಷೆ ಇಲ್ಲ. ಹಿಂದಿ ನಮ್ಮ ದೇಶದ ರಾಷ್ಟ್ರ ಭಾಷೆ ಅಲ್ಲ. ನಮಗೆ ಕೆಲವೊಬ್ಬರಿಗೆ ಒಂದು ವಿಷಯದಲ್ಲಿ ತುಂಬಾ ಇಂಟ್ರೆಸ್ಟ್ ಇದ್ರೆ ಇನ್ನೊಂದು ವಿಷಯದಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಬಾಬಾ ಸಾಹೇಬ್ರಿಗೆ political science, social science, economics ಮೇಲೆ, ಲಾ ಮೇಲೆ ಸಂಪೂರ್ಣ ಹಿಡಿತಾ ಇತ್ತು. ಈ ವಿಷಯದಲ್ಲಿ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ರು. ಕಳೆದ 150 ವರ್ಷಗಳ ಭಾರತದ ಇತಿಹಾಸದಲ್ಲಿ ಇಷ್ಟು ಓದಿ ಜ್ಞಾನವನ್ನ ಗಳಿಸಿದಂತಹ ಮತ್ತೊಂದು ವ್ಯಕ್ತಿತ್ವ ಇಲ್ಲೇ ಇಲ್ಲ ಅನ್ಸುತ್ತೆ. ಬಾಬಾ ಸಾಹೇಬ್ರು ತೀರ್ ಹೋದಾಗ ಅವರ ಪರ್ಸನಲ್ ಲೈಬ್ರರಿಯಲ್ಲಿ 35,000ಕ್ಕೂ ಅಧಿಕ ಪುಸ್ತಕಗಳು ಸಿಗುತ್ತೆ. ಅವರು ಪ್ರತಿನಿತ್ಯ 18 ಗಂಟೆಗಳ ಕಾಲ ಅಧ್ಯಯನವನ್ನ ಮಾಡ್ತಾ ಇದ್ರು. ಏಪ್ರಿಲ್ 14 ಬಂದ ತಕ್ಷಣ ನಾವು ambedkar jayantiಯನ್ನ ಆಚರಣೆ ಮಾಡ್ತೀವಿ. ಡಿಜೆ ಹಚ್ತೀವಿ, ಕುಣಿತೀವಿ, ಕುಪ್ಪಳಿಸ್ತೀವಿ, jaibheem ಅಂತ ಘೋಷಣೆ ಹಾಕ್ತೀವಿ. ನಮ್ಮ ಸ್ಟೋರಿ ಸ್ಟೇಟಸ್ಗಳಲ್ಲಿ ಅಂಬೇಡ್ಕರ್ ರಾರಾಜಿಸ್ತಿರ್ತಾರೆ. ಆ ವೈಭವ, ಆ ಆಚರಣೆ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತನ? ನಾನು ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ, ಮನಸ್ಸಿಂದ ಪ್ರಾಮಾಣಿಕತೆಯಿಂದ ಉತ್ತರಿಸಿ. jaibheem ಅಂತ ಘೋಷಣೆ ಹಾಕುವ ನಮಗೆ ಅದ್ಭುತ ವ್ಯಕ್ತಿತ್ವವಾದಂತಹ ಭೀಮ್ರಾವ್ ಅವರ ಬಗ್ಗೆ ಎಷ್ಟು ಗೊತ್ತು? ಕೇವಲ ಒಂದು ದಿನಕ್ಕೆ ಆಚರಣೆ ಮತ್ತು ಸ್ಟೋರಿ ಸ್ಟೇಟಸ್ಗಳಲ್ಲಿ ರಾರಾಜಿಸುವ ವ್ಯಕ್ತಿತ್ವ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವ್ರದ್ದಲ್ಲ. ಈ ಅತ್ಯದ್ಭುತ ಪರ್ಸನಾಲಿಟಿ ಬಗ್ಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಗಳನ್ನ ನಾವು ತಿಳಿದುಕೊಳ್ಳಲೇಬೇಕು. ಆವಾಗ ನಿಜವಾಗ್ಲೂ ಭೀಮ್ರಾವರ ಕನಸು ನನಸಾಗುತ್ತೆ. ಅವ್ರು ಹೇಳ್ತಿದ್ರಲ್ಲ, ಇತಿಹಾಸ ಬಲ್ಲವರು ಇತಿಹಾಸವನ್ನ ಸೃಷ್ಟಿಸುವವರು ಅಂತ, ಈ ಮಾತು ನಿಜವಾಗ್ಲೂ ಸತ್ಯ ಆಗತ್ತೆ. ನಮ್ಮ ದೇಶದ ಸಂವಿಧಾನವನ್ನ ಜಗತ್ತಿನ ಅತಿ ದೊಡ್ಡ ಸಂವಿಧಾನ ಅಂತ ಒಂದು ಹೆಗ್ಗಳಿಕೆ ಇದೆ. ಅತಿ ದೊಡ್ಡ ಸಂವಿಧಾನದ ಸಂವಿಧಾನ ಶಿಲ್ಪಿ ಅಂತ ಕರೆಯೋದು ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರನ್ನ. 1946ರಲ್ಲಿ ಬೆಂಗಾಲ್ ಪ್ರಾಂತ್ಯದಿಂದ ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾದ್ರು. 1947ರಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕರಾಗ್ತಾರೆ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್. ಯಾವ ವಿದ್ಯಾರ್ಥಿಯನ್ನ ಕೀಳು ಅಂತ ಶಾಲೆಯ ಮೂಲೆಯಲ್ಲಿ ಎಲ್ಲರೂ ಚಪ್ಪಲಿ ಬಿಡೋ ಜಾಗದಲ್ಲಿ ಕೂರಿಸಿದ್ರೋ ಆ ವಿದ್ಯಾರ್ಥಿಯ ಪಾಠವನ್ನ ಇವತ್ತು ಇಡೀ ಜಗತ್ತಿನ ವಿದ್ಯಾರ್ಥಿಗಳು ಓದ್ತಾರೆ. ಆತನ ನೆರಳು ಕೂಡ ಬಿದ್ರೆ ಅಪವಿತ್ರ ಅನ್ನುವಂಥ ಜನರು ಇವತ್ತು ಪವಿತ್ರವಾದ ಸಂವಿಧಾನದ ಮೇಲೆ ಆಣೆ ಇಡ್ತಾರೆ, ಅದನ್ನ ಓದ್ತಾರೆ. ಅದು ಕಾಲಾಯ ತಸ್ಮೈ ನಮಃ ಅಂದ್ರೆ ಕಾಲ ಎಲ್ಲದಕ್ಕೂ ಉತ್ತರವನ್ನ ಕೊಡುತ್ತೆ. ಜಗತ್ತಿನ ಟಾಪ್ ಯೂನಿವರ್ಸಿಟಿಗಳಲ್ಲಿ ಒಂದು ಅಂತ ಕರೆಯಲ್ಪಡುವ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದವರು ಡಾಕ್ಟರ್ BR Ambedkar ಅವರಿಗೆ Number 1 scholar of the world ಅನ್ನುವ ಹೆಗ್ಗಳಿಕೆಯನ್ನ ನೀಡಿದ್ದಾರೆ. ನಾವು ಅಂಬೇಡ್ಕರ್ ಅವ್ರನ್ನ ಎಷ್ಟು ಓದ್ತೀವಿ, ತಿಳ್ಕೊಳ್ತೀವಿ ನಮ್ಗೆ ಗೊತ್ತಿಲ್ಲ. ಆದ್ರೆ ಕೊಲಂಬಿಯಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಅಂಬೇಡ್ಕರ್ ಅವರ ಆತ್ಮಕಥೆಯಾದ ವೇಟಿಂಗ್ ಫಾರ್ ಅ ವೀಸಾ ಎನ್ನುವ ಪುಸ್ತಕವನ್ನ ಟೆಕ್ಸ್ಟ್ ಬುಕ್ ಆಗಿ ಬಳಸ್ತಾರೆ. ಈ ಮಹಾನ್ ವ್ಯಕ್ತಿಯ ವ್ಯಕ್ತಿತ್ವದ ಜೀವನ ಚರಿತ್ರೆಯ ಕುರಿತು ಅಧ್ಯಯನವನ್ನ ಮಾಡ್ತಾರೆ. ಆಗಸ್ಟ್ 15, ಜನವರಿ 26 ಬಂದ್ರೆ ನಾವು ತ್ರಿವರ್ಣ ಧ್ವಜವನ್ನ ಹೆಮ್ಮೆಯಿಂದ ಹಿಡ್ಕೊಂಡು ಸುತ್ತಾಡ್ತೀವಿ. ಆ ತ್ರಿವರ್ಣ ಧ್ವಜವನ್ನ ಡಿಸೈನ್ ಮಾಡಿದ್ದು ಪಿಂಗಳ್ಳಿ ವೆಂಕಯ್ಯನವರು. ಆ ತ್ರಿವರ್ಣ ಧ್ವಜದ ಮಧ್ಯದಲ್ಲಿ ಅಶೋಕ ಚಕ್ರ ಇರಬೇಕು ಅಂತ ಸಜೆಸ್ಟ್ ಮಾಡಿದ್ದೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್. ನಾವು ಕೇವಲ ಜಯಂತಿ ಆಚರಣೆ ಮಾಡೋದು ಅಷ್ಟೇ ಅಲ್ಲ, ಆ ವ್ಯಕ್ತಿಯ ಮಹಾನ್ ವ್ಯಕ್ತಿತ್ವದ ಕುರಿತು ತಿಳ್ಕೊಂಡಾಗ್ಲೇ ಆ ಶುಭ ದಿನಕ್ಕೆ ಒಂದು ಕಳೆ ಬರುತ್ತೆ. ಇವತ್ ನಾವು ಇಂಜಿನಿಯರ್, ಡಾಕ್ಟರ್ ಏನಾದ್ರು ಆಗ್ಬಿಟ್ರೆ, IAS ಪರೀಕ್ಷೆ ಪಾಸ್ ಮಾಡ್ಕೊಂಡ್ಬಿಟ್ರೆ ನಮಗ್ ನಾವು ತುಂಬಾ ಸೂಪರ್ ಹೀರೋ ಅಂತ ಫೀಲ್ ಮಾಡ್ಕೋತೀವಿ. ನಮ್ಮ ಮನೆ ವಠಾರದಿಂದ ಹೈಟೆಕ್ ಅಪಾರ್ಟ್ಮೆಂಟ್ ಅಲ್ಲಿ ಕನ್ವರ್ಟ್ ಆಗುತ್ತೆ. ಪಾಪ ಇಷ್ಟೊಂದು ಜ್ಞಾನವನ್ನ, ಪದವಿಗಳನ್ನ ವಿದೇಶದಿಂದ ಪಡೆದುಕೊಂಡು ಬಂದ್ರೂ ಕೂಡ ಈ ದೇಶದಲ್ಲಿ ಭೀಮರಾವ್ ಅವರಿಗೆ ಅದೇ ಅಸ್ಪೃಶ್ಯ ಮನೋಭಾವದಿಂದ ಕೀಳ್ ಜಾತಿ, ಮಹರ್ ಜಾತಿ ಅವರನ್ನ ಸೇರಿಸ್ಕೊಂಡ್ರೆ ಮಡಿ ಹಾಳಾಗುತ್ತೆ, ಅಪವಿತ್ರರಾಗ್ತೀವಿ ಅಂತ ಅವರನ್ನ ಯಾರು ಹತ್ರ ಸೇರಿಸ್ಕೊಳ್ಳಲ್ಲ. ಅವರು ಭಾರತಕ್ಕೆ ವಾಪಸ್ಸಾದಾಗ ಅವ್ರಿಗೆ ಉಳ್ಕೊಳ್ಳೋಕೆ ಒಂದು ಕೋಣೆ ಸಿಗಲ್ಲ. ಉಳ್ಕೊಳ್ಳೋಕೆ ಸುಮಾರು ರೂಮ್ಗಳನ್ನ ಹುಡುಕ್ತಾ ಹೋಗ್ತಾರೆ, ಯಾರು ಅವ್ರಿಗೆ ಒಂದು ರೂಮ್ ಕೊಡಲ್ಲ. ಅವಾಗ ಪಾಪ ಅವ್ರ ಜಾತಿ ಯಾವುದು ಅಂತ ಹೇಳ್ಕೊಳ್ಳದೆ ಇದ್ದಾಗ ಅವ್ರಿಗೆ ಪಾರ್ಸಿಯ ಧರ್ಮಶಾಲೆಯಲ್ಲಿ ಒಂದು ಚಿಕ್ಕ ಕೋಣೆ ಸಿಗುತ್ತೆ. ಆ ಕೋಣೆಯ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಅಷ್ಟೊಂದು ಭಯಂಕರವಾಗಿತ್ತು. ಎಲ್ಲಾ ಕಡೆ ಧೂಳು, ಮುರಿದು ಹೋಗಿರುವ ಕುರ್ಚಿ ಟಿಪಾಯಿಗಳು, ಬೆಳಕು ಸಹ ಬರ್ತಾ ಇರ್ಲಿಲ್ಲ. ಅಂತ ಕೋಣೆ ಅದು. ಆದ್ರೂ ಕೂಡ ಅಂಬೇಡ್ಕರ್ ಅವರು ಇದೇ ನನ್ನ ಸ್ವರ್ಗ ಅಂತ ಭಾವಿಸಿ ಅಲ್ಲಿ ಉಳಿದುಕೊಳ್ತಾರೆ. ಅವ್ರು ಹೇಳ್ತಾರೆ, "All that time I prized my shelter more than my life" ಅಂತ ಹೇಳ್ತಾರೆ. ಇವತ್ತು ಕಾರ್ಮಿಕರು ಫ್ಯಾಕ್ಟರಿಗಳಲ್ಲಿ ಕೇವಲ 8 ಗಂಟೆ ಮಾತ್ರ ಕೆಲಸ ಮಾಡ್ತಾರೆ. ಮುಂಚೆ ಅವರನ್ನ 12 ಗಂಟೆ, 13 ಗಂಟೆ, 14 ಗಂಟೆ ಕೆಲಸ ಮಾಡಿಸ್ಕೋತಿದ್ರು. ನೀವು ಮಷಿನ್ಗಳಲ್ಲಪ್ಪ, ನೀವು ಮನುಷ್ಯರು ಅಂತ ಆ 12 ಗಂಟೆಯಿಂದ 8 ಗಂಟೆಯ ಕೆಲಸದ ಅವಧಿಯನ್ನ ಇಳಿಸಿದ್ದು ಇದೇ ಬಾಬಾ ಸಾಹೇಬ್ರು. ಕಾರ್ಮಿಕರಿಗೆ ತುಂಬಾ ದುಡಿಸ್ಕೊಳ್ತಾ ಇದ್ರು, ಆದ್ರೆ ಕೊಡೋ ಸಂಬಳ ಮಾತ್ರ ಅಷ್ಟೇ ಆಗಿತ್ತು. ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕು ಅಂತ ಧ್ವನಿ ಎತ್ತದವರು Doctor B.R. Ambedkar. Doctor Baba Saheb Ambedkar ಕೇವಲ ದಲಿತರಿಗೆ ಮಾತ್ರ ಎಲ್ಲ ಮಾಡಿದ್ದು ಅಂತ ಪದೇ ಪದೇ ಮಾತಾಡೋರು ಇದೆಲ್ಲ ವಿಷಯವನ್ನ ತಿಳ್ಕೊಳ್ಳೇಬೇಕು. ಮಹಿಳೆಯರ ಹಕ್ಕುಗಳಿಗೆ ಸಂಬಂಧಪಟ್ಟ ಹಲವಾರು ಪ್ರಗತಿಪರ ಕಾನೂನುಗಳನ್ನ ರೂಪಿಸಿದ್ದು ಇದೇ ಡಾಕ್ಟರ್ BR Ambedkar ಅವರು. ಈ ದೇಶ ಕಂಡ ಅದ್ಭುತ ನಾಯಕ 1956 ಡಿಸೆಂಬರ್ 6ರಂದು ಇಹಲೋಕವನ್ನ ತ್ಯಜಿಸ್ತಾರೆ. 1990ಕ್ಕೆ ಭಾರತ ಸರ್ಕಾರ ಅಂಬೇಡ್ಕರ್ ಅವರಿಗೆ ಮರಣೋತ್ತರ Bharat Ratna ಪ್ರಶಸ್ತಿಯನ್ನ ನೀಡುತ್ತೆ. ಏನ್ ವಿಚಿತ್ರ ಅಂದ್ರೆ, ಇವತ್ತು ದೇಶದಲ್ಲಿರುವ ಪಕ್ಷಗಳು ಅಂಬೇಡ್ಕರ್ ಎಂಬ ಹೆಸರಿನ ಹಣೆಪಟ್ಟಿಯನ್ನ ಇಟ್ಕೊಂಡು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಕುರ್ಚಿಯ ಆಸೆಗಾಗಿ ದೊಡ್ಡ ದೊಡ್ಡ ತತ್ವಗಳ ಬಗ್ಗೆ ಉಪದೇಶವನ್ನ ಕೊಡ್ತಾರೆ. ಡಾಕ್ಟರ್ BR Ambedkar ಅಧಿಕಾರದ ಆಸೆಗೆ, ಕುರ್ಚಿಯ ಆಸೆಗೆ ಪೊಲಿಟಿಷಿಯನ್ ಅನಿಸ್ಕೊಂಡವರು ಅಲ್ವೇ ಅಲ್ಲ. ಇನೋವಾ, ಫಾರ್ಚುನರ್, ರೇಂಜ್ ರೋವರ್ ಕಾರ್ಗಳಲ್ಲಿ ಓಡಾಡುವ ಪ್ರತಿಯೊಬ್ಬ ಪೊಲಿಟಿಷಿಯನ್ಗಳು ತಮ್ಮ ರಾಜಕೀಯ ಜೀವನದಲ್ಲಿ ಬಾಬಾ ಸಾಹೇಬ್ರಿಂದ ಕಲಿಯೋದು ತುಂಬಾನೇ ಇದೆ. ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಕ್ಕೆ ಬಾಬಾ ಸಾಹೇಬ್ರನ್ನ ವೆಪನ್ ಆಗಿ ಬಳಸ್ಕೋಬೇಡಿ. ಬಾಬಾ ಸಾಹೇಬ್ರು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತನ?
ನಾಳೆ ಏಪ್ರಿಲ್ 14ಕ್ಕೆ ambedkar jayanti ದಿನ. ಅಲ್ಲಿ ಒಂದು ಸಮುದಾಯದ ಜನ ಮಾತ್ರ ನಮ್ಗೆ ನೋಡಕ್ ಸಿಗ್ತಾರೆ. ಕೆಲವೊಂದಿಷ್ಟು ಸಮುದಾಯ ಹೇಳುತ್ತೆ, ಅವ್ರು ನಮಗೋಸ್ಕರ ಏನೂ ಮಾಡಿಲ್ಲ, ಅವರು ಒಂದು ಸಮುದಾಯಕ್ಕೆ ಮಾತ್ರ ಮಾಡಿದ್ದು ಅಂತ. ಆ ವ್ಯಕ್ತಿ ಇಡೀ ಭಾರತದ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿದವರು, ದೇಶದ ಅರ್ಥವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಯ ಕುರಿತು ಧ್ವನಿ ಎತ್ತದವರು. ಅಂಬೇಡ್ಕರ್ ಅವ್ರ ಬಗ್ಗೆ ವಾಟ್ಸಪ್ ಯೂನಿವರ್ಸಿಟಿಯ ಕೆಲವೊಂದಿಷ್ಟು ಪೋಸ್ಟ್ ಗಳನ್ನ ಲೈಕ್ ಕಮೆಂಟ್ ಮಾಡುವ ಬುದ್ಧಿವಂತರಿಗೆ ಅಂಬೇಡ್ಕರ್ ನಿಜವಾಗ್ಲೂ ಏನು ಅನ್ನೋದು ಗೊತ್ತೇ ಇಲ್ಲ. ಅಂಬೇಡ್ಕರ್ ಅವ್ರ ಬಗ್ಗೆ ಸರಿಯಾಗಿ ಓದದಾಗ್ಲೇನೆ, ತಿಳ್ಕೊಂಡಾಗ್ಲೇನೆ ನಮ್ಗೆ ಆ ವ್ಯಕ್ತಿಯ ಮಹಾನ್ ವ್ಯಕ್ತಿತ್ವದ ಪರಿಚಯ ಆಗೋದು. ಯಾರೋ ಮೂರನೇ ವ್ಯಕ್ತಿಗಳು ಮಾಡೋ ಕಿತಾಪತಿಗೆ ನಾವು ನಮ್ಮಲ್ಲೇ ಕಿತ್ತಾಡ್ಕೋತೀವಿ. ಡಾಕ್ಟರ್ BR Ambedkar ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗೋದು ಬೇಡ. ನಾವು ಪ್ರತಿಯೊಬ್ಬ ಭಾರತೀಯರು ಬಾಬಾ ಸಾಹೇಬ್ರ ಜೀವನವನ್ನ, ಅವರ ವಿಚಾರವನ್ನ, ಅವರ ಆದರ್ಶವನ್ನ, ಅವರ ಸಂಘರ್ಷದ ಹಾದಿಯನ್ನ ಪ್ರೇರಣೆಯಾಗಿಸಿಕೊಳ್ಳೋಣ. ನಾವು ನಮ್ಮಲ್ಲೇ ಕಿತ್ತಾಡ್ಕೊಂಡು ಅವರ ಕನಸನ್ನ ನಾಶ ಮಾಡೋದು ಬೇಡ. ಇವತ್ ನಾವು ಯಾರು ಜಾತಿ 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 ಅಂತ, ನಮ್ ಜಾತಿ ಮೇಲು, ನಮ್ ಜಾತಿ ಸರ್ವಶ್ರೇಷ್ಠ ಅಂತ ತುಂಬಾ ಮೆರಿತೀವೋ ಅವರು ತಲೆಯಲ್ಲಿ ಇಟ್ಕೊಳ್ಬೇಕು, ಯಾವ ಜಾತಿ ಮೇಲಲ್ಲ, ಯಾವ ಜಾತಿ ಕೀಳಲ್ಲ. ಇಲ್ಲಿ ಜಾತಿ ಚಿಕ್ಕದಲ್ಲ, ನಮ್ಮ ನಿಯತ್ತು, ನಮ್ಮ ಮನಸ್ಥಿತಿ ಚಿಕ್ಕದಾಗಿರುತ್ತೆ. ಆ ಜಾತಿಯವರು ಮನೆ ಒಳಗಡೆ ಕೂತ್ಕೊಳ್ಳಂಗಿಲ್ಲ, ನಾವು ಕುಡಿಯೋ ಗ್ಲಾಸಿಂದ ನೀರ್ ಕುಡಿಯೋಂಗಿಲ್ಲ, ನಮ್ ಪಾತ್ರೆಯನ್ನ ಮುಟ್ಟಂಗಿಲ್ಲ, ನಮ್ಮ ಜಾತ್ರೆ ಹಬ್ಬ ಹರಿದಿನಗಳಿಗೆ ಅವರು ಬರಂಗಿಲ್ಲ. ಮಡಿ ಮಡಿ ಅನ್ನೋರು ಕೇಳಿಸ್ಕೊಳ್ಳಿ, ನಿರ್ಮಲವಾದ ಮನಸ್ಸು ಮಡಿ, ಉಳಿದಿದ್ದೆಲ್ಲ ಕಾಲ್ಮಡಿ. ಅಂಬೇಡ್ಕರ್ ಅವರ ಈ ಮಾತು ನನಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಜೀವನ ಸಾರ್ಥಕ ಆಗೋದು ನಾವೆಷ್ಟು ಖುಷಿ ಸಂತೋಷದಿಂದ ಇದ್ದೀವಿ ಎಂಬುದ್ರಿಂದ ಅಲ್ಲ, ನಮ್ಮಿಂದ ಎಷ್ಟು ಜನ ಸುಖ ಶಾಂತಿ ನೆಮ್ಮದಿಯಿಂದ ಇದ್ದಾರೆ ಎಂಬುದ್ರಿಂದ ಅಂತ ಹೇಳ್ತಾರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್. ಕುಡಿಯೋದೊಂದೇ ನೀರು, ಉಸಿರಾಡುವುದೊಂದೇ ಗಾಳಿ, ಹರಿಯುವುದೊಂದೇ ರಕ್ತ, ನಮ್ಮಲ್ಲಿ ಭೇದ ಭಾವ ಯಾಕೆ?
ನೀವು ತಿಳ್ಕೊಂಡಂತಹ ಈ ಅದ್ಭುತ ಮಾಹಿತಿಯನ್ನ ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ನೀವು ಮಾಡುವ ಒಂದು ಶೇರ್ ಅಂಬೇಡ್ಕರ್ ಅವರ ವಿಚಾರ, ಅವರ ವ್ಯಕ್ತಿತ್ವದ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇಂಥ ಮತ್ತಷ್ಟು ವಿಷಯಗಳಿಗಾಗಿ khadak bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹೆಮ್ಮೆಯಿಂದ ಹೇಳೋಣ, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, jaibheem, ಜೈ ಶ್ರೀರಾಮ್.
ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು.